ನಮಸ್ಕಾರ. ಏನು ಸ್ವಾಮಿ ನಮ್ಮ ಗೋಳು ಈ ಬಾಳು? ವಯಸ್ಸು 18, ಶುರು ಪರಿಪಾಟು, ಭಾರೀ ಬೆಲೆ ಬಜಾರ್ನ ತೂಕ, ಕಲಿಕೆಯ ಪಾಕ, ವಿಚಿತ್ರ ಕಲೆ, ಹುಡುಗಿ ಬೆಂಕಿಯ ಬೆಲೆ, ವಿಭಿನ್ನ ನೋಟ, ಹೆಜ್ಜೆಗೂ ಗೆಜ್ಜೆ, ಸದ್ದಿಗೆ ಸರಪಣಿ, ನೀತಿಯ ನಡುವೆ ಜಾತಿಯ ಭೀತಿ. ಇದು ಸಂಪ್ರದಾಯ, ಹೆಮ್ಮೆಯ ನುಡಿ, ಪ್ರೀತಿ, ಬಾಂಧವ್ಯ, ಗುಡಿಯ ದೇವರು, ಒಮ್ಮೊಮ್ಮೆ ಉತ್ಸವ, ಅವರವರ ಭಕ್ತಿ ಪಡೆವ ಶಕ್ತಿ, ಕ್ರೂರ ಧರ್ಮ ದಂಧೆ ಎದುರು ಸ್ನೇಹ ಅರ್ಥಹೀನ, ನಂಬಿಕೆ ಬೆನ್ನಿನ ಚೂರಿ, ಎಲ್ಲ ತೋರಿಕೆಯ ತೋರಣ. ವಯಸ್ಸು 21, ಬದಲಾವಣೆಯ ಬಿಂದು, ಆಸೆ, ಕಾಮ, ಮೋಸ, ಒಡೆದ ಅಮಲುಗಳು, ಗರಿಗೆದರಿದ ಗುರಿಗಳು, ಅರ್ಥಪೂರ್ಣ ಮನಸ್ಸುಗಳು, ತೂಗುವ ಕ್ಯಾಬರೆ ಕನಸುಗಳು, ಹುಳು ತಿಂದ ಜಂತೆಯಲ್ಲಿ ಹೆಣ್ಣೆಂದರೆ ತುಂಬಿದ ಜಾಹೀರಾತು. ಹೆಣ್ಣೆಂದರೆ ತುಂಬಿದ ಜಾಹೀರಾತು. ಮದುವೆ ಮುಳ್ಳಿನ ಗುಲಾಬಿ, ಕತ್ತಲೆಯ ಬೆಳಕು, ವಂಶ ಗೌರವಕ್ಕೆ ಹಲವು, ಪ್ರೀತಿ ಸೌರಭಕ್ಕೆ ಕೆಲವು, ಮೂರು ಗಂಟಿನ ಸಪ್ತಪದಿ, ಹರಿಯುವ ಮಹಾನದಿ, ಅಗಲಿದ ಹೃದಯಗಳು, ಚಿವುಟಿದ ಚಿಗುರು. ಏನಿದು? ಹಿರಿಯರ ದರ್ಬಾರು. ಅಂತೂ ಸಂಸಾರ ನೌಕೆ, ಸಪ್ತಪದಿಯ ಸಿಹಿತೇರು, ನೋವು ಶೂಲೆಯ ಕಹಿ ಒಗರು. ನಮ್ಮದು ಭಾರತ, ಇದು ಯಾವ ಅರ್ಥ? ನಮಸ್ಕಾರ.